Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಸೆವೆಂತ್ ಡೇ, ಏಳನೇ ದಿವಸ ಆಗಿದೆ. ಇವತ್ತು ಇವತ್ತಿನ ವಿಡಿಯೋನಲ್ಲಿ ನಾನು ನನ್ನ ವೇಟ್ ರಿವ್ಯೂನ ಮಾಡ್ತಾಯಿದ್ದೀನಿ. ಅಂದರೆ ಒಂದು ವಾರದಲ್ಲಿ ಎಷ್ಟು ಕಡಿಮೆ ಆಗಿದೆ ವೇಟ್ ಅನ್ನೋದನ್ನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಬೆಳಗ್ಗೆ ಇವತ್ತು ಚಿಯಾ ವಾಟರ್ನ ತಗೋತಾ ಇದ್ದೀನಿ. ಅಂದರೆ ಚಿಯಾನ ಮುಂಚೆನೇ, ಚಿಯಾ ಸೀಡ್ಸ್ನ ರಾತ್ರಿ ನೆನೆ ಹಾಕಿರ್ತೀನಿ. ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಸೇರಿಸಿ ಅದಕ್ಕೆ ನಿಂಬೆಹಣ್ಣು ಹಾಕಿ ಒಂದು ಗ್ಲಾಸಷ್ಟು ನಾನಿಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಚಿಯಾ ಸೀಡ್ಸ್ ವಾಟರ್ನ ತಗೋತಾ ಇದ್ದೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಏನು ಬೇಕಾದರೂ ತೊಗೊಳ್ಬೋದು, ಫ್ಯಾಟ್ ಕಟರ್ ಡ್ರಿಂಕ್ ಅಥವಾ ಚಿಯಾ ಸೀಡ್ಸ್ ವಾಟರ್ ತೊಗೋಬೋದು. ಚಿಯಾ ಸೀಡ್ಸಲ್ಲಿ ಜಾಸ್ತಿ ಫೈಬರ್ ಇರೋದ್ರಿಂದ ನಿಮಗೆ ಬೇಗ ಹಸಿವಾಗೋದಿಲ್ಲ. intermittentfasting ಮಾಡುವಾಗ ಈ ಥರದ ಒಂದು ಸೀಡ್ಸ್ನ ತಗೊಳ್ಳೋದ್ರಿಂದ ಸ್ವಲ್ಪ ನೀವು ಟೈಮಿಂಗ್ಸ್ನ ಮೇಂಟೈನ್ ಮಾಡ್ತಾ ಹೋಗ್ಬೋದು, ಹಸಿವು ಬೇಗ ಆಗೋದಿಲ್ಲ. ಆಮೇಲೆ ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಒಳ್ಳೆಯದು. ಹೆಲ್ತ್ ಬೆನಿಫಿಟ್ ತುಂಬ ಜಾಸ್ತಿ ಇದೆ. ಆದಷ್ಟು ಸೀಡ್ಸ್ನ ನಿಮ್ಮ ಒಂದು ಡಯಟಲ್ಲಿ ತಗೊಳ್ತಾ ಹೋಗಿ. ಇನ್ನು ಬೆಳಗ್ಗಿನ ಈ ಒಂದು ಚಿಯಾ ಸೀಡ್ಸ್ ವಾಟರ್ ಆದಮೇಲೆ ಸ್ವಲ್ಪ ನಾನು ವರ್ಕೌಟ್ನ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಒಂದು ವಾರ, ಅಂದರೆ ಒಂದು ವಾರನೂ ಮಾಡ್ಕೊಂಡಿಲ್ಲ, ಒಂದು ಎರಡು ದಿವಸ ನಾನು ವರ್ಕೌಟ್ನ ಮಾಡಿದ್ದೆ. ಇವತ್ತಿನ ರಿಸಲ್ಟಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಕೆ ಜಿ ಕಡಿಮೆ ಆಗಿದೆ ಅಂತ ಹೇಳಿ. ನೀವು ಮುಂಚಿನ ಆರು ವಿಡಿಯೋಗಳನ್ನು, ಅಂದರೆ ಸಿಕ್ಸ್ತ್ ಡೇ ಆರು ದಿವಸಗಳ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಊಟ ಮಾಡಿದ್ದೀನಿ. ಅಂದರೆ ಯಾವುದೇ ಊಟನ ಸ್ಕಿಪ್ ಮಾಡ್ದೇ ಸರಿಯಾಗಿ ಊಟ ಮಾಡಿಕೊಂಡ್ರೂ ಕೂಡ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಕಾರಣ ಅದಕ್ಕೆ ಒಂದು ವಾರದ ಒಂದು ಚಾಲೆಂಜನ್ನ ತಗೊಂಡಿದ್ದೆ. ಈ ಒಂದು ವಾರದಲ್ಲಿ ಎಷ್ಟು ಕಡಿಮೆ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಏನು ಕಷ್ಟಪಡ್ದೇ, ಯಾವುದೇ ರೀತಿಯಾದಂಥ ಸ್ಟ್ರಿಕ್ಟ್ ಡಯಟು ಆ ಥರ ಏನೂ ಮಾಡ್ದೇ ಕಂಪ್ಲೀಟಾಗಿ ಒಂದು ವಾರದ ರಿಸಲ್ಟ್ನ ನಿಮಗೆ ತೋರಿಸಿದ್ದೀನಿ. ಚೆನ್ನಾಗಿ ಊಟ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ, ಸಾಯಂಕಾಲ ಕೂಡ ನಾನು ನನಗೆ ಹಸಿವಿದ್ರೆ ಏನಾದರೂ ತಿನ್ಕೊಂಡಿದ್ದೀನಿ. ಈ ರೀತಿ ಯಾರಾದರೂ ಮಾಡಬೇಕು, ತುಂಬಾ ಸ್ಟ್ರಿಕ್ಟ್ ಮಾಡ್ದೇ ಮಾಡಬೇಕು ಅಂತಂದರೆ intermittentfastingನ ಮಾಡಬೇಕು. ಈಸಿಯಾಗಿ ಮತ್ತು ಬೇಗ ವೆಯ್ಟ್ ಲಾಸ್ ಆಗುತ್ತೆ, ಗೊತ್ತೇ ಆಗೋದಿಲ್ಲ. ಯಾರಾದರೂ ಒಂದು ತಿಂಗಳಲ್ಲಿ ನಾಲ್ಕರಿಂದ ಐದು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತ ಇದ್ದರೆ ಖಂಡಿತವಾಗಿ ಈ ಒಂದು ಡಯಟ್ನ ಫಾಲೋ ಮಾಡಿ. ಟೈಮಿಂಗ್ಸ್ನ ಕರೆಕ್ಟಾಗಿ ಫಾಲೋ ಮಾಡ್ತಾ ಹೋಗಿ, ಅದೊಂದೇ ಮೇನ್ ಇರೋದು. ಆದಷ್ಟು ರಾತ್ರಿ ಏಳು ಗಂಟೆ ಒಳಗಡೆನೇ ಊಟ ಮಾಡಿ, ಅಂದರೆ ನಿಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ರಾತ್ರಿ ಕೂಡ ನೀವು ತುಂಬ ಹೆವಿ ಫುಡ್ನ ತೊಗೊಳಕ್ಕೆ ಹೋಗಬೇಡಿ, ಲೈಟಾಗಿ ಸೂಪ್ ಅಥವಾ ಫ್ರೂಟ್ಸ್ ಸಲಾಡ್ ಈ ಥರದ ಫುಡ್ಡನ್ನು ತಗೊಳ್ಳಿ. ಖಂಡಿತವಾಗಿಯೂ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡ್ಕೊಳ್ಳಿ. ಒಂದು ರೊಟ್ಟಿ, ಒಂದು ಚಪಾತಿ, ಅದು ಸ್ವಲ್ಪ ಮೇಲ್ಗಡೆ ಒಂಚೂರು ರೈಸು ಆ ಥರ ಕೂಡ ನೀವು ತೊಗೊಂಡು ಆರಾಮಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು.
ಈ ಒಂದು ವಾರದ ಚಾಲೆಂಜ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಇವತ್ತಿಗೆ ವಿಡಿಯೋ ಇಲ್ಲಿಗೆ ಮುಗಿಯುತ್ತೆ. ಮತ್ತು ನಾನು thirty days winter diet plan ತಗೋತಾ ಇದ್ದೀನಿ. ಅದು ಡೇ ಒನ್ನಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು intermittent fasting ಏಳನೇ ದಿವಸ ನಾನು ಕಂಪ್ಲೀಟ್ ಮಾಡಿ ಒಂದು ವಾರ ಎಷ್ಟು result ಬರುತ್ತೆ ಅನ್ನೋ ಒಂದು ಟ್ರಯಲ್ನ ತಗೊಂಡಿದ್ದೆ. ಈ ವಿಡಿಯೋನಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಒಂದು ವಾರದಲ್ಲಿ ಎಷ್ಟು ಕಡಿಮೆ ಆಗಿದೆ ಅಂತ ಹೇಳಿ ಒಂದು ಐಡಿಯಾ ಬರುತ್ತೆ, ನೀವು ಹೇಗೆ ತಿನ್ಕೊಂಡ್ರೆ ಎಷ್ಟು ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ಮಾಡಿರೋ ಮಿಸ್ಟೇಕ್ಸ್ನ ನೀನು ಮಾಡೋಕ್ಕೆ ಹೋಗಬೇಡಿ, ರಾತ್ರಿ ಊಟನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ತೊಗೊಂಡ್ರು ಲೈಟಾಗಿ ತೊಗೊಳ್ಳಿ, ಪ್ರೋಟೀನ್ ಜಾಸ್ತಿ ಇರೋಂಥ ಫುಡ್ನ ತೊಗೊಂಡು ತೊಗೊಂಡು ನೀವು ಆರಾಮವಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬಹುದು. ಹಾಗಾಗಿ ಒಂದು ವಾರದ ಈ ಚಾಲೆಂಜು ಇಲ್ಲಿ ಇವತ್ತಿಗೆ ಕಂಪ್ಲೀಟ್ ಆಗ್ತಾಯಿದೆ. ಇನ್ನು ನೆಕ್ಸ್ಟು ನಾನು ತೊಗೊಳ್ತಾ ಇರೋದು ಥರ್ಟಿ ಡೇಸ್ ವಿಂಟರ್ ಡಯಟ್ ಪ್ಲ್ಯಾನ್ನ ತಗೋತಾ ಇದ್ದೀನಿ. ಆದಷ್ಟು ಬೇಗ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಶುರು ಮಾಡಿದ ಮೇಲೆ ವೀಡಿಯೋಸ್ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಅಲ್ಲಿ ಕೂಡ ನಾನು intermittent fasting follow ಮಾಡ್ತೀನಿ. ಅದ್ರ ಜೊತೆಗೆ ವಿಂಟರ್ಗೆ ಸೂಟೇಬಲ್ ಆಗುವಂಥ win fat loss weight loss ಆಗೋಕ್ಕೆ ಹೆಲ್ಪ್ ಆಗೋಂಥ ರೆಸಿಪೀಸ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದಷ್ಟು ಸೂಪ್ ರೆಸಿಪೀಸ್ ರೆಸಿಪೀಸ್ಗಳನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇವತ್ತಿನ ವಿಡಿಯೋನಲ್ಲಿ ಒಂದು ವಾರದ ಒಂದು ಎಷ್ಟು ಕೆ ಜಿ ಕಡಿಮೆ ಆಗಿದೆ ಅಂತ result ತೋರಿಸ್ತಾ ಇದ್ದೀನಿ. ಯಾರಾದರೂ ಹಬ್ಬ ಇದೆ, ಮದುವೆ, ಅಕೇಶನ್ ಈ ರೀತಿ ಇರೋರಿಗೆ ಈ ರೀತಿ ಡಯಟು ತುಂಬ ಸೂಟೇಬಲ್ ಆಗುತ್ತೆ. ನಿಮಗೆ ಹೇರ್ ಫಾಲ್ ಕೂಡ ಆಗಲ್ಲ, ಸ್ಕಿನ್ ಪ್ರಾಬ್ಲಮ್ ಆಗೋದಿಲ್ಲ, ಆಮೇಲೆ ನಿಮಗೆ ವೀಕ್ನೆಸ್ ಅಂತ ಕೂಡ ಅನಿಸೋದಿಲ್ಲ. ಆರಾಮವಾಗಿ ನೀವು ಚೆನ್ನಾಗಿ ಊಟ ಮಾಡಿಕೊಂಡು ಮನೆಯಲ್ಲೇ ಮಾಡಿರೋಂಥ ಫುಡ್ಡನ್ನು ಬ್ಯಾಲೆನ್ಸ್ಡ್ ಮೀಲ್ನ ತಿನ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೋಬಹುದು. ಇವತ್ತಿನ ವೇಟ್ ಬಂದುಬಿಟ್ಟು ನೋಡಿ ಎಷ್ಟು ಕಡಿಮೆ ಆಗಿದೆ ಅಂತ ತೋರಿಸ್ತೀನಿ. ಫಸ್ಟ್ ವಿಡಿಯೋನ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಇವತ್ತಿನ ವೇಟ್ ಬಂದುಬಿಟ್ಟು ಒಂದು ಕೆ ಜಿ, ಆಲ್ಮೋಸ್ಟ್ ಒಂದು ಕೆ ಜಿ ಹದಿನೈದು ಗ್ರಾಮಷ್ಟು ಕಡಿಮೆ ಆಗಿದೆ. ಅಂದರೆ ಒಂದು ವಾರಕ್ಕೆ ಒಂದು ಕೆ ಜಿ ಅಂತ ತೊಗೊಂಡ್ರು ನಾವು ಒಂದು ತಿಂಗಳಲ್ಲಿ ಆರಾಮವಾಗಿ ನಾಲ್ಕರಿಂದ ಐದು ಕೆ ಜಿ ವೆಯ್ಟ್ ಲಾಸ್ನ ಮಾಡ್ಕೋಬಹುದು. ಇನ್ನೂ ಚೆನ್ನಾಗಿ ಸ್ಟ್ರಿಕ್ಟ್ ಡಯಟ್ ಮಾಡಿ ಮಾಡಿದ್ರೆ ಖಂಡಿತವಾಗಿಯೂ ಆರು ಏಳು ಕೆ ಜಿಯಷ್ಟು ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು ಈ intermittent fasting. ಇನ್ನು ನೈಟ್ ಡಿನ್ನರ್ಗೆ ನಾನು ಸೂಪ್ನ ತಗೊಂಡಿದ್ದೀನಿ, ವೆಜಿಟೇಬಲ್ ಸೂಪು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಂಟರ್ ಡಯಟ್ ಪ್ಲ್ಯಾನಲ್ಲಿ ಸಿಗ್ತೀನಿ. ತರ್ಟಿ ಡೇಸ್ ಚಾಲೆಂಜ್ನ ತಗೋತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.